ಮೂರರಿಂದ ಮೂರುವರೆ ಲಕ್ಷ ಖರ್ಚಾಗಿದೆ ಸರ್ ಶೆಡ್ಗೆ.
ಶೆಡ್
ನಾನು ಈ ಶೆಡ್ ಬಂದು ಒಂದೂವರೆ ಸಾವಿರ ಹಿಡಿಯುತ್ತೆ ಶೆಡ್ ಮರಿನ. ಎಂಟುನೂರು ಮರಿ ಎಂಟುನೂರು ಬ್ಯಾ ಮರಿ ಒಂದು ಬ್ಯಾಚ್ ನಾನು ಮಾಡ್ಕೊತೀನಿ. ಇದು ಇರೋ ಅಷ್ಟು ಬೇಡಿಕೆ ಬೇರೆ ಯಾವುದಕ್ಕಿಲ್ಲ. ನಾನು ಕೇಳಿದ್ದೀನಿ, ನನಗೂ ರೆಫರ್ ಮಾಡಿದ್ದಾರೆ. ಮೈಸೂರು ನಾಟಿ ಇದು ಅಂತಾರೆ, ಒಂದು ರೆಸ್ಪಾನ್ಸ್ ಚೆನ್ನಾಗಿದೆ ಕೋಳಿ. ಒಂದು ಟ್ವೆಂಟಿ ಡೇಸ್ ಮುಂಚೆನೇ ನಾನು ಫೋನ್ ಮಾಡಿ ಬುಕ್ಕಿಂಗ್ ಮಾಡಿಬಿಡ್ತೀನಿ. ಫಸ್ಟ್ ವ್ಯಾಕ್ಸಿನೇಷನ್ ಅವರೇ ಮಾಡಿ ಕೊಡ್ತಾರೆ. ಟ್ವೆಂಟಿ ಡೇಸ್ ತನಕ ಸೊ ಫೋರ್ ಟೈಮ್ಸ್ ಆದ್ರೂ ಬಂದು ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲಿ ತನಕ ಒಂದು ತರ್ಟಿ ಡೇಸ್ ತನಕ ಈಗ ಒಂದು ಏಳು ಬ್ಯಾಗ್ ಏನೋ ಮೇದಿದೆ ಸರ್. ಟ್ರಾನ್ಸ್ಪೋರ್ಟೇಷನು, ಮರಿ, ಫುಡ್ ಕಾಸ್ಟ್ ಎಲ್ಲ ಸೇರಿ ಒಂದು ತಿಂಗಳಿಗೆ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ನಂಗೆ ಕಾಸ್ಟ್ ಬೀಳುತ್ತೆ ಸರ್. ನನ್ನ ಹೆಸರು ಮನೋಜ್ ಕುಮಾರ್ ಅಂತ.
ಓಕೆ
ನಾವು ಕುನ್ಗಳಿ ಗ್ರಾಮ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ ಅಂದು ಇರೋದು. ನಾವು ಇವಾಗ ಒನ್ ಆ್ಯಂಡ್ ಹಾಫ್ ಇಯರಿಂದ ಕೋಳಿ ಫಾರ್ಮ್ ಮಾಡ್ತಾ ಇದ್ದೀವಿ.
ಓಕೆ
ಇದು ನನ್ನ ಫಿಫ್ತ್ ಬ್ಯಾಚ್ ಮಾಡಿರೋದು ಇದು. ಬನ್ನಿ ತೋರಿಸ್ತೀನಿ ಒಳಗಡೆ.
ಮಾಡಿ
ಇದು ಶೆಡ್ಡಿನ ಗೇಟು
ಸರ್. ಶೆಡ್ ಯಾವ ರೀತಿ ನಿರ್ಮಾಣ ಮಾಡ್ಕೊಂಡಿದ್ರಿ?
ಸರ್.
ಇದು ಶೆಡ್ಡಿನ ಉದ್ದ ಅಗಲ ಎಷ್ಟು ಇದೆ ಸರ್?
ಇದು ಸರ್ ಇದು ಅಗಲ ಬಂದು ಇಪ್ಪತ್ತಡಿ ಬರುತ್ತೆ, ಉದ್ದ ಬಂದು ಅರವತ್ತಡಿ ಬರುತ್ತೆ. ಆಲ್ಮೋಸ್ಟ್ ನನಗೆ thousand two hundred square feet ಬರುತ್ತೆ ಟೋಟಲ್ ಶೆಡ್ಡು. ನಲ್ವತ್ತಡಿ ನಲ್ವತ್ತಡಿಗೆ ನಾನು ಶೆಡ್ ಡಿವೈಡ್ ಮಾಡಿದ್ದೀನಿ, ಮೂರು ಬ್ಯಾಚ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಇದು ಬಂದು ನಿಮಗೆ ಹತ್ತಡಿ ಇಪ್ಪತ್ತಡಿ ಬರುತ್ತೆ. ಇದರಲ್ಲಿ ಬಂದು ನಾನು ಸಣ್ಣ ಮರಿಗಳು, ಫಾರ್ ಎಕ್ಸಾಂಪಲ್ ಹ್ಯಾಚಿಂಗು ನೋಡಿ, ಇದು ಒಂದು ತಿಂಗಳು ಮರಿ ಬರುತ್ತೆ.
ನಡೀರಿ ಸರ್.
ಬನ್ನಿ ಹೊರಗಡೆ. ಫಸ್ಟ್ ಡೇಯಿಂದ ತರ್ಟಿ ಡೇಸು ನಾನು ಈ ಶೆಡ್ಡಲ್ಲಿ ಇರುತ್ತೆ ಇದು ತರ್ಟಿ ಡೇಸ್ ತನಕ.
ಓಕೆ,
ತರ್ಟಿ ಡೇಸ್ ಆದಮೇಲೆ ದೊಡ್ಡ ಶೆಡ್ ಇದೆ ಆ ಕಡೆ, ಆ ಕಡೆಗೆ ಶಿಫ್ಟ್ ಮಾಡ್ಕೊತೀನಿ ನಾನು. ಈಗ ಇವತ್ತು ನಾಳೆ ಶ ಶಿಫ್ಟ್ ಮಾಡಬೇಕಾಗಿತ್ತು, ಮಾಡ್ಕೊತೀನಿ ನಾಳೆ ಇವತ್ತು.
ಎಷ್ಟು ಖರ್ಚಾಗಿದೆ ಸರ್ ಶೆಡ್ಗೆ?
ಸರ್ ಆಲ್ಮೋಸ್ಟ್ ಇದಕ್ಕೆ ನನಗೆ ಒಂದು ಮೂರರಿಂದ ಮೂರುವರೆ ಲಕ್ಷ ಖರ್ಚಾಗಿದೆ ಸರ್ ಶೆಡ್ಗೆನೆ ಶೆಡ್ಗೆನೆ
ಶೆಡ್ಗೆ ಸರ್. ಯಾವ ಕೋಳಿ ಸರ್ ಇವು?
ಸರ್ ಇದು ಮೈಸೂರು ನಾಟಿ ಅಂತ. ನಾವು ಆಲ್ಮೋಸ್ಟು ನಾನು ಸ್ಟಾರ್ಟಿಂಗಿಂದನೂ ಒಂದು ಟೆನ್ ಇಯರ್ಸ್ ಬ್ಯಾಕ್ ಒಂದ್ಸರಿ ಮಾಡಿದ್ವಿ, ಒಂದು ಎರಡು ಮೂರು ಬ್ಯಾಚ್ ಮಾಡಿದ್ವಿ. ಅವಾಗಿಂದ ಒಂದು ಟು ಟೂ ಎರಡು ಬ್ಯಾಚ್ ಮಾಡಿ ಸ್ಟಾಪ್ ಮಾಡಿದ್ವಿ ಸ್ವಲ್ಪ ಪ್ರಾಬ್ಲಮಿಂದ. ಅದಾದಮೇಲೆ ಮತ್ತೆ ಈಗ ಒಂದು ಒನ್ ಆ್ಯಂಡ್ ಹಾಫ್ ಇಯರಿಂದ ಸ್ಟಾರ್ಟ್ ಮಾಡಿದ್ವಿ. ಆವಾಗ ಸ್ವಲ್ಪ ಚಿಕ್ಕದಾಗಿ ಮಾಡಿದ್ವಿ, ಕಡ್ ಕಡಿಮೆ. ಬಟ್ ಈಗ ಅದನ್ನೇ ನಾನು ದೊಡ್ಡದಾಗಿ ಮಾಡಬೇಕು ಅಂತೇಳಿ ಆಲ್ಮೋಸ್ಟ್ ನಾನು ಈ ಶೆಡ್ ಬಂದು ಒಂದೂವರೆ ಸಾವಿರ ಹಿಡಿಯುತ್ತೆ ಶೆಡ್ಡು ಮರಿನ.
ಓಕೆ,
ಬಟ್ ನಾನು ಇದನ್ನು ಎರಡು ಬ್ಯಾಚ್ ಮಾಡ್ಕೊತೀನಿ. ಆಲ್ಮೋಸ್ಟ್ ಇದು ನಾನು ಎಂಟುನೂರು ಮರಿ ಎಂಟುನೂರು ಬ್ಯಾ ಮರಿ ಒಂದು ಬ್ಯಾಚ್ ನಾನು ಮಾಡ್ಕೊತೀನಿ. ಸ್ಟಾರ್ಟಿಂಗು ತ ಒಂದು ಸಾವಿರ ಮಾಡಿದೆ. ಅದಾದಮೇಲೆ ಈಗ ಬ್ಯಾಚ್ ವೈಸು ಅಂದರೆ ಒಂದೇ ಸರಿ ಒಂದು ಸಾವಿರ ಮರಿ ಸಾಕೋದಕ್ಕಿಂತ ಒಂದು ಎರಡು ಬ್ಯಾಚ್ ಮಾಡ್ಕೊತ ಅಂತಂದರೆ ಎಂಟುನೂರು ಎಂಟುನೂರು ಥರ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಥರ ಆಗುತ್ತೆ. ಆವಾಗ ಸ್ವಲ್ಪ ಮಾರ್ಕೆಟಿಂಗ್ ನನಗೆ ಲೇಟ್ ಆಗಲ್ಲ, ಬ್ಯಾಕ್ ಟು ಬ್ಯಾಕ್ ಹೋಗ್ತಾ ಇರುತ್ತಲ್ಲ, ಎರಡು ಒಂದೂವರೆ ತಿಂಗಳು ಒಂದು ಒಂದೂವರೆ ತಿಂಗಳಿಗೆಲ್ಲ ಹೋಗ್ತಾ ಇರುತ್ತಲ್ಲ ಮರಿ. ಅದಕ್ಕೋಸ್ಕರ ನಾನು ಎರಡು ಬ್ಯಾಚ್ ಮಾಡ್ಕೊಂಡಿದ್ದೆ, ಎಂಟುನೂರು ಎಂಟುನೂರು ಥರ ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ ನಾನು.
ಬೇರೆ ಬೇರೆ ಬ್ರೀಡ್ಗಳೆಲ್ಲ ಕೋಳಿಗಳಿದೆ.
ಹ್ಞೂ
ನೀವು ಮೈಸೂರು ನಾಟಿ ಕೋಳಿನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಒಂದು chicken ಕ್ವಾಲಿಟಿ ಒಂದು, ಮತ್ತು ಇದು ಇರೋ ಅಷ್ಟು ಬೇಡಿಕೆ ಬೇರೆ ಯಾವುದಕ್ಕಿಲ್ಲ.
ಓಕೆ,
ನಾನು ಕೇಳಿದ್ದೀನಿ, ನನಗೂ ರೆಫರ್ ಮಾಡಿದ್ದಾರೆ, ಇಲ್ಲ ಇದು ಬಿಟ್ಟು ಬೇರೆ ಮಾಡಿ ಅಂತಲೂ ಹೇಳಿದ್ದಾರೆ, ನಾನು ನೋಡಿದ್ದೀನಿ.
ಹ್ಞೂ ಓಕೆ
ಬಟ್ ನನಗೆ ಇದು ಸ್ಯಾಟಿಸ್ಫ್ಯಾಕ್ಷನ್ನು ಕೊಟ್ಟಷ್ಟು ಬೇರೆ ಇನ್ಯಾವುದೂ ಕೊಟ್ಟಿಲ್ಲ. ನಾನು ಬೇರೆಯವ್ರನ್ನೂ ಕೇಳಿದ್ದೀನಿ, ನಾನು ಬೇರೆ ಶೆಡ್ಡು ನೋಡಿದ್ದೀನಿ.
ಓಕೆ ಹ್ಞೂ ಹ್ಞೂ ಓಕೆ
ಅದಕ್ಕೋಸ್ಕರ ಇದು ನನಗೆ ಇದೆಲ್ಲ ಮಾರ್ಕೆಟಿಂಗ್ಗೆ ಸಂತೆಗೆ ಹೊರ್ಟೋಗುತ್ತೆ ಎಲ್ಲ.
ಓಕೆ
ಅಲ್ಲಿ ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಞೂ
ಮೈಸೂರು ನಾಟಿ ಇದು ಅಂತಾರೆ, ಒಂದು ರೆಸ್ಪಾನ್ಸ್ ಚೆನ್ನಾಗಿದೆ ಕೋಳಿ.
ಓಕೆ
ಅದರಿಂದ ನಾನು ಇದನ್ನ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಇದನ್ನು.
ಓಕೆ ಮರಿಗಳು ಹೇಗೆ ತರಿಸ್ಕೊಳ್ತೀರಾ ಸರ್ ನೀವು?
ಅವ್ರ ಟ್ರಾನ್ಸ್ಪೋರ್ಟು ಅವ್ರ ಕಡೆಯಿಂದನೂ ಮಾಡಿಕೊಡ್ತಾರೆ.
ಹ್ಞೂ
ನಾನು ನಮ್ಮದೇ ಕಾರ್ ಇರೋದ್ರಿಂದ ನಾನೇ ಹೋಗಿ ತಗೊಂಡು ಬಂದ್ಬಿಡ್ತೀನಿ ಸರ್.
ಹ್ಞೂ ನೀವೇ ತೊಗೊಂಡು ಫಸ್ಟ್ ಹೇಗೆ ಕಾಂಟ್ಯಾಕ್ಟ್ ಮಾಡಿದ್ರಿ ಅವ್ರನ್ನ ನೀವು?
ಹಾಂ, ನಾನೇ ತಗೊಂಡು ಬಂದ್ಬಿಡ್ತೀನಿ. ನಾನು ಮೈಸೂರಲ್ಲೇ ವರ್ಕ್ ಮಾಡ್ತಾ ಇದ್ರಿಂದ ನನಗೆ ಆಫೀಸು ಎಲ್ಲ ಗೊತ್ತಿತ್ತು ಮೊದಲು ಮಾಡಿದ್ರಿಂದ.
ಹ್ಞೂ ಹ್ಞೂ
ನನಗೆ ಅರುಣ್ ಅಂತ ಅವರು ಪರಿಚಯ ಆದರು.
ಹ್ಞೂ
ಫೋನ್ ಕಾಂಟ್ಯಾಕ್ಟಲ್ಲೇ ನನ್ನ ಕಾರ್ಡ್ ಇತ್ತಲ್ಲ, ಅದ್ರ ಮೇಲೆ ಅಲ್ಲೋಗಿ ವಿಚಾರಿಸ್ಬಿಟ್ಟು ಅದಾದಮೇಲೆ ಫಸ್ಟ್ ಬ್ಯಾಚ್ ಅವರೇ ಡೆಲಿವರಿ ಮಾಡಿಕೊಟ್ರು ನನಗೆ, ಫಸ್ಟ್ ಬ್ಯಾಚ್ ಮಾತ್ರ.
ಹ್ಞೂ ಓಕೆ
ಆಮೇಲಿಂದ ನನ್ನ ಸೆಕೆಂಡ್ ಬ್ಯಾಚಿಂದ ನಾನೇ ನಮ್ಮದೇ ಕಾರ್ ಇದೆಯಲ್ಲ ಅದರಿಂದಲೇ ಹೋಗಿ ತಗೊಂಡ್ಮೇಲೆ ಬಂದ್ಬಿಡ್ತೀನಿ ನಾನು ಅದರಲ್ಲಿ. ಹೌದು
ಓಕೆ ನಿಮ್ಮ ಇಲ್ಲಿಂದ ಮೈಸೂರಿಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಸರ್, ಇಲ್ಲಿಂದ ಮೈಸೂರಿಗೆ ಒಂದು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ. ಎಕ್ಸಾಕ್ಟ್ ನಮ್ಮ ಈ ತೋಟದಿಂದ ತಗೊಂತೀನಿ ಒಂದು ಎಪ್ಪತ್ತು ಕಿಲೋಮೀಟರ್ ಆಗುತ್ತೆ ಸರ್ ಮೈಸೂರು.
ಓಕೆ ಹಾಂ
ನಾನು ಒಂದೂವರೆ ಸಾವಿರ ಪೆಟ್ರೋಲ್ ಹಾಕ್ಸ್ತಾವ ಅಂತಂದರೆ ಸಾಕು. ನೆಕ್ಸ್ಟ್ ಈ ಡೇಟಿಗೆ ನನಗೆ ಬೇಕು ಅಂತ ಹೇಳಿದ್ರೆ ಒಂದು ಟ್ವೆಂಟಿ ಡೇಸ್ ಮುಂಚೆನೇ ನಾನು ಫೋನ್ ಮಾಡಿ ಬುಕ್ಕಿಂಗ್ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಡೇಟ್ ಕೊಡ್ತಾರೆ. ಆ ಡೇಟಲ್ಲಿ ನಾವು ಆಲ್ಮೋಸ್ಟ್ ಅವರು ಹೇಳಿರೋ ಡೇಟ್ಗಿಂತ ಮುಂಚೆನೂ ಕೊಟ್ಟಿದ್ದಾರೆ. ನಾನು ಆ ಡೇಟ್ ಅವ್ರ ಡೇಟ್ ಕೊಟ್ಟ ತಕ್ಷಣ ಶೆಡ್ ರೆಡಿ ಮಾಡ್ಕೊತೀನಿ, ಹೋಗಿ ತಗೊಂಡು ಬರ್ತಾ ಇದ್ದಾರೆ. ಬುಕ್ಕಿಂಗ್ ಮಾಡ್ಕೊಂಡು twenty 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 five days ಮುಂಚೆನೇ ಬುಕ್ ಮಾಡ್ಕೊತೀನಿ ನಾನು ಅದನ್ನು.
ನೀವು ಬುಕ್ಕಿಂಗ್ ಮಾಡ್ಕೊಳ್ತೀರಾ, ಏನಾದ್ರು ಅಡ್ವಾನ್ಸ್ ಏನಾದ್ರು ಮಾಡ್ತೀರಾ ಸರ್?
ಒಂದು ಒಂದು ಐ ಒಂದು ಐದು ಸಾವಿರ ರೂಪಾಯಿ ಅಡ್ವಾನ್ಸ್ ನಾವು ಏನು ಬುಕ್ಕಿಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಹೋಗುತ್ತೆ ಪ್ರೈಸು. ಫಸ್ಟು ನಾನು ಅವ್ರಿಗೆ ಗೂಗಲ್ ಪೇ ಅಥವಾ ಫೋನ್ಪೇ ಮುಖಾಂತರ ನಾವು ಅಡ್ವಾನ್ಸ್ ಮಾಡ್ಬೋದು.
ಓಕೆ
ಅಡ್ವಾನ್ಸ್ ಮಾಡ್ತಾವ ಅಂತಂದರೆ ಆಲ್ಮೋಸ್ಟ್ ಬುಕ್ಕಿಂಗ್ ಆಗುತ್ತೆ.
ಹ್ಞೂ ಹ್ಞೂ
ಬುಕ್ಕಿಂಗ್ ಆದಮೇಲೆ ಒಂದು ಟ್ವೆಂಟಿ ಡೇಸ್ ಮೇಲೆ ನಾವು ಹೋಗಿ ಮರಿನ ತಗೊಂಡು ಬರ್ಬೋದು.
ಹ್ಞೂ ಹ್ಞೂ
ಅಥವಾ ಡೆಲಿವರಿ ಅವ್ರ ಕಡೆಯಿಂದನೂ ನಮ್ಗೆ ಮಾಡಿಕೊಡ್ತಾರೆ. ಈಗ ನಮ್ಮ ಪ್ರಾವಿಷನ್ ಇಲ್ಲ, ಈಗ ನಮ್ಮ ಹತ್ರ ವೆಹಿಕಲ್ ಇಲ್ಲ, ನಾವು ಇದು ಮಾಡ್ತೀವಿ ಅಂದರೆ ನಾವೇನು ಮತ್ತೆ ಅಲ್ಲಿ ಆಫೀಸ್ ಹತ್ರನೇ ಹೋಗ್ಬೇಕು ಅಂತಲೂ ಏನೂ ಇಲ್ಲ.
ಓಕೆ ಹ್ಞೂ ಹ್ಞೂ
ಬುಕ್ಕಿಂಗ್ಗೆ ಅವರೇ ಡೆಲಿವರಿ ಮಾಡಿಕೊಡ್ತಾರೆ. ನಾವು ಪೇಮೆಂಟು ಬೇಕಾದ್ರೆ ನಾವು ಇಲ್ಲೂ ಮಾಡ್ಬೋದು ಸರ್.
ಓಕೆ ಓಕೆ ಎಷ್ಟು ದಿನದ್ದು ಮರಿ ಕೊಡ್ತಾರೆ ಸರ್ ಅವರು?
ಎರಡು ಥರ ಆಪ್ಷನ್ ಇದೆ ಅಲ್ಲಿ ಸರ್. ಅದು ನಿಮ್ಗೆ ಒನ್ ಡೇ ಚಿಕ್ಸ್ ಕೊಡ್ತಾರೆ, ಒನ್ ಡೇಸ್ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲೇ ವ್ಯಾಕ್ಸಿನೇಷನ್ ಎಲ್ಲ ಮಾಡಿ ಫಸ್ಟ್ ವ್ಯಾಕ್ಸಿನೇಷನ್ ಅವರೇ ಮಾಡಿ ಕೊಡ್ತಾರೆ ಫಸ್ಟ್ ಡೇದು.
ಹ್ಞೂ ಓಕೆ
ಅದಾದಮೇಲೆ ನಾವು ಇಲ್ಲಿ ತಂದು ಸೆವೆನ್ ಡೇಸ್ಗೊಂದು ಸೆವೆನ್ ಡೇಸ್ಗೊಂದು ನಾವೊಂದು ಮೂರು ವ್ಯಾಕ್ಸಿನೇಷನ್ ನಾವು ಮಾಡ್ಕೊಬೇಕಾಗುತ್ತೆ. ತ್ರೀ ಡೇಸ್ಗೆ ಒಂದ್ಸರಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಮರಿ ಹೇಗಿದೆ, ಚೆನ್ನಾಗಿದೆಯಾ, ಏನಾದ್ರು ಪ್ರಾಬ್ಲಮ್ ಇದೆಯಾ,
ಹ್ಞೂ
ಅಥವಾ ಯಾವ್ದಾದ್ರು ಮರಿ ಸಾಯ್ತಾ, ವ್ಯಾಕ್ಸಿನೇಷನ್ ಮಾಡಿದ್ರ ಅಂತ ಅಂದ್ಬಿಟ್ಟು ಎವ್ರಿ ಟೂ ಟು ತ್ರೀ ಡೇಸ್ಗೆ ಒಂದ್ಸರಿ ಕಾಲ್ ಮಾಡ್ತಾರೆ.
ಹ್ಞೂ
ಮತ್ತು ವ್ಯಾಕ್ಸಿನೇಷನ್ ಮಾಡೋ ಇನ್ನೊಂದು ದಿನ ಅಥವಾ ವ್ಯಾಕ್ಸಿನೇಷನ್ ಡೇನೆ ಸರ್ ಮಾಡಿದ್ದೀರಾ, ವ್ಯಾಕ್ಸಿನೇಷನ್ ಆಗಿದೆಯಾ ಅಂತ ಅಂದ್ಬಿಟ್ಟು ಪ್ರತಿ ಸರಿನೂ ಕಾಲ್ ಮಾಡಿ ಕೇಳ್ತಾರೆ ಸರ್. ಈಗ ಆಲ್ಮೋಸ್ಟು ನಾನು ಲಾಸ್ಟ್ ಟ್ವೆಂಟಿ ಒನ್ ಡೇಸಲ್ಲಿ ಒಂದು ವ್ಯಾಕ್ಸಿನೇಷನ್ ಮಾಡಿದೆ, ಆವಾಗಲೂ ಕಾಲ್ ಮಾಡಿದರು. ಅದಾದಮೇಲೆ ಅವಾಗ ಒಂದು ಒನ್ ವೀಕ್ ಒಂದ್ಸರಿ ಮೂರು ವ್ಯಾಕ್ಸಿನೇಷನ್ ಟೈಮ್ ನಾನು ಟೂ ಟು ತ್ರೀ ಡೇಸ್ಗೆ ಒಂದ್ಸರಿ ಕಾಲ್ ಮಾಡ್ತಾ ಇರ್ತಾರೆ. ಮತ್ತು ಆಲ್ಮೋಸ್ಟ್ ಈಗಲ್ಲ ಒಂದು ಲಾಸ್ಟ್ ಟೂ ಡೇಸಲ್ಲಿ ಒಂದ್ಸರಿ ಕಾಲ್ ಮಾಡಿದ್ವಿ, ಚೆನ್ನಾಗಿದೆ ವ್ಯಾಕ್ಸಿನೇಷನ್ ಆಯಿತಾ ಅಂತ ಅಂದ್ಬಿಟ್ಟು. ಎನಿ ಟೈಮ್ ನನಗೆ ಟೆನ್ ಡೇಸ್ಗೆ ಎರಡು ಸರಿನಾಗಲೂ ಕಾಲ್ ಮಾಡೇ ಮಾಡ್ತಾರೆ, ten two to three times ಮಾಡೇ ಮಾಡ್ತಾರೆ
ಕೊಂಡಿರ್ತೀರಿ ಮರಿಗಳು ತರೋಕೆ ಮೊದಲಿಗೆ ಸರ್ ಶೆಡ್ ಯಾವ ರೀತಿ ರೆಡಿ ಮಾಡ್ಕೊಂಡಿರ್ತೀರಿ?
ಸರ್. ನಾವು ಇಲ್ಲಿ ಬಿ ನೈನ್ ಜೀರೋ ಫೋರ್ ಅಂತ ಒಂದು ಔಷಧಿ ಬರುತ್ತೆ, ಅಲ್ಲೇನೆ ಸಿಗುತ್ತೆ. ಆಲ್ಮೋಸ್ಟ್ ನನ್ನೆಲ್ಲ ಕಂಪ್ಲೀಟ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಎಲ್ಲಾನು ಶೆಡ್ ಎಲ್ಲ ಕ್ಲೀನ್ ಮಾಡಿ ಅದನ್ನು ಒಂದು ಟೂ ಟೈಮ್ಸು ಎಲ್ಲಕ್ಕೂ ಸ್ಪ್ರೇ ಮಾಡ್ತೀವಿ. ಕಂಪ್ಲೀಟ್ ಶೆಡ್ ಪೂರ್ತಿ ಸ್ಪ್ರೇ ಮಾಡ್ತೀವಿ. ಶೆಡ್ ಪೂರ್ತಿ ಸ್ಪ್ರೇ ಮಾಡಿದ್ಮೇಲೆ ಒಂದು ಟೂ ಟು ತ್ರೀ ಡೇಸು ನಾನು ಹಂಗೆ ಗಾಳಿ ಸ್ವಲ್ಪ ಓಪನ್ ಏರಿಯಾ ಮಾಡಿ ಹಂಗೆ ಬಿಟ್ಬಿಡ್ತೀವಿ ಒಂದು ಟೂ ಟು ತ್ರೀ ಡೇಸು. ಅದಾದಮೇಲೆ ಮರಿ ಥರ ಒಂದು ಎರಡು ದಿನ ಅಂತ ಅಂದ್ಬಿಟ್ಟು ಜಳ್ಳು ಬರುತ್ತೆ, ಭತ್ತದ ಜಳ್ಳು ಬರುತ್ತೆ. ಅದನ್ನೆಲ್ಲ ಕೆಳಗಡೆ ಹಾಕಿ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಆಮೇಲೆ ಮರಿ ತಂದು ಬಿಟ್ಬಿಟ್ಟು ನಾವು ಬಲ್ಪಲ್ಲಿ ಶಾಖ ಕೊಡ್ತೀವಿ. ಯಾಕೆ ನಮ್ಮ ಹತ್ರ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸು ಕರೆಂಟ್ ಇರೋದ್ರಿಂದ ಬಲ್ಪಲ್ಲಿ ನಾನು ಕೊಡ್ತೀನಿ. Any time twenty four hours lightings ಇರುತ್ತೆ. ಡೇ ನೈಟ್ ಟೈಮ್ ಮಾತ್ರ ಯಾವ ಎನಿ ಟೈಮ್ ಲೈಟಿಂಗ್ಸ್ ಇರುತ್ತೆ. ಡೇ ಟೈಮಲ್ಲಿ ವೆದರ್ ಯಾವ ಥರ ಇರುತ್ತೆ, ಫಾರ್ ಎಕ್ಸಾಂಪಲ್ ಸ್ವಲ್ಪ ಮಳೆ ಇತ್ತು ಅಥವಾ ಕೋಲ್ಡ್ ವೆದರ್ ಇತ್ತು ಅಂತಂದರೆ ಲೈಟಿಂಗ್ಸ್ ಆನಲ್ಲಿ ಇರುತ್ತೆ. ಇಲ್ಲ ಸ್ವಲ್ಪ ಬಿಸಿ ಇದೆ, ಏನು ಲೈಟಿಂಗ್ಸ್ ಏನು ಅವಶ್ಯಕತೆ ಇಲ್ಲ ಅಂತಂದರೆ ಆಫ್ ಮಾಡ್ಬಿಡ್ತೇನೆ. ಡೇ ಒನ್ನಿಂದನೂ ಅದು ಪ್ರೊಸೆಸ್.
ಓಕೆ, ಎಂಟುನೂರು ಕೋಳಿ ನೀವು ತಂದು ಬಿಟ್ಟಿದ್ದೀರಾ.
ಹ್ಞೂ
ಓಕೆ, ಎಷ್ಟು ಬಲ್ಬ್ ಬಿಟ್ಟಿದ್ದೀರಾ ಸರ್ ಇವಾಗ?
ಸರ್, ಇದು ನನಗೆ ಚಳಿಗಾಲಕ್ಕೆ ಆಲ್ಮೋಸ್ಟ್ ನಾನು ಎಂಟುನೂರು ಮರಿಗೆ ಒಂದು ಹತ್ತರಿಂದ ಹನ್ನೆರಡು ಬಲ್ಬ್ ಉರಿಸ್ತೀನಿ ಸರ್ ಚಳಿಗಾಲಕ್ಕೆ.
ಹ್ಞೂ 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 ಚಳಿಗಾಲ
ಈಗ ಬೇಸಿಗೆ ಇರೋದ್ರಿಂದ ನಾನು ಆಲ್ಮೋಸ್ಟ್ ಇದಕ್ಕೆ ಒಂದು ಐದು ಬಲ್ಪೇ ಹಾಕಿದ್ದೆ ನಾನು ಅಷ್ಟೇ. ಯಾಕಂದ್ರೆ ಹೀಟು ಜಾಸ್ತಿ ಇದ್ದಿದ್ರಿಂದ ಒಂದು ಐದು ಬಲ್ಬ್ ನಾನು ಹಾಕಿದ್ದೆ ಅಷ್ಟೇ.
ಓಕೆ,
ತುಂಬ ಏನು ಈ ಸೆಕೆಗೆ ಬೇಸಿಗೆ ಕಾಲಕ್ಕೆ ಏನು ಬೇಕಾಗಲ್ಲ, ತುಂಬ ಏನು ಬೇಕಾಗಲ್ಲ.
ಬೇಕಾಗಲ್ಲ.
ಈಗ ಡೇ ಟೈಮ್ ನಾನು ಆಫೇ ಮಾಡಿಬಿಡ್ತೀನಿ. ನೈಟ್ ಟೈಮ್ ಮಾತ್ರ ಒಂದು ಐದೂವರೆಯಿಂದ ಆರು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಮಾರ್ನಿಂಗ್ ಬೆಳಗ್ಗೆ ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕನೂ ಸ್ವಲ್ಪ ಹೀಟಲ್ಲಿ ಇರುತ್ತೆ, ಬಲ್ಬ್ಗಳೆಲ್ಲ ಉರಿತಾ ಇರುತ್ತೆ. ಒಂದು ಒಂಬತ್ತು ಗಂಟೆ ಮೇಲೆ ನಾನು ಆಫ್ ಮಾಡ್ತೀನಿ ಬಲ್ಪ್ ಆದರೆ.
ಓಕೆ
ಇದು ಹಿಗ್ಲಾದರೆ ನಿಮಗೆ ಆಲ್ಮೋಸ್ಟು ಡೇ ಆ್ಯಂಡ್ ನೈಟ್ ಯಾವಾಗಿದ್ರೂ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ
ಸರ್, ತಂದು ಮರಿಗಳನ್ನ ಎಷ್ಟು ದಿನ ತುಂಬ ಕೇರಾಗಿ ನೋಡ್ಕೊಳ್ತೀರಾ?
ಸರ್. ಆಲ್ಮೋಸ್ಟು ಒಂದು ಟ್ವೆಂಟಿ ಡೇಸ್ ತನಕ ಸ್ವಲ್ಪ ಕೇರಾಗಿ ನೋಡ್ಕೊಬೇಕು ಸರ್.
ಹ್ಞೂ ಹ್ಞೂ
ಮೂರು ವ್ಯಾಕ್ಸಿನೇಷನ್ ಆಗೋ ತನಕನೂ ಟ್ವೆಂಟಿ ಒನ್ ಡೇಸ್ ಆಗುತ್ತೆ. ಆ ಮೂರು ವ್ಯಾಕ್ಸಿನೇಷನ್ ತನಕನೂ ಸ್ವಲ್ಪ ಕೇರಾಗಿ ನೋಡ್ಕೊಬೇಕು. ಒಂದು ಟೆನ್ ಡೇಸ್ ಸ್ವಲ್ಪ ಕಷ್ಟ, ಯಾಕಂದರೆ ಸಣ್ಣ ಮರಿಗಳು ಆ ಒಂದು ಟ್ವೆಂಟಿ ಡೇಸ್ ತನಕ ಸ್ವಲ್ಪ ಕೇರ್ ಕೇರಾಗಿ ನಾವು ನೋಡ್ಕೊಬೇಕು. ಅದಾದ್ಮೇಲೆ ಏನು ಪ್ರಾಬ್ಲಮ್ ಇಲ್ಲ ಸರ್. ಆಟೋಮೆಟಿಕಲಿ ನಾವು ಫೀಡ ಫೀಡರ್ ಇದೆ, ಫೀಡ್ ಬಾಕ್ಸ್ ಇದೆ, ಫೀಡ್ಸ್ ಹಾಕ್ತೀವಿ, ನೀರು ಆಟೋಮೆಟಿಕ್ ನೀರು ಇದ್ದೇ ಇರುತ್ತೆ, ಅವ್ರ ಪಾಡ್ಗೆ ಅವಿರ್ತವೆ.
ಓಕೆ, ಟ್ವೆಂಟಿ ಡೇಸ್ವರೆಗೂ ಕೇರ್ ಮಾಡಬೇಕು, ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ನೀವು ಹೇಳ್ತೀರಿ.
ಹೌದು ಹೌದು,
ನೀವು ಯಾವ ರೀತಿ ನೋಡ್ಕೊಳ್ತೀರಾ?
ಡೈಲಿ ನೋಡ್ತಾ ಇರ್ತೀನಿ. ಈಗ ತಂದ ತಕ್ಷಣ ನಾವು ತ್ರೀ ಡೇಸ್ ಇಮ್ಯುನೋ ಕೇರು ಮತ್ತು ವಿಟಾಕಾನ್ ಅಂತ ಕೊಡ್ತೀವಿ, ಮತ್ತು ಹೈಡ್ರೋ ಒಂದು ಬರುತ್ತೆ ಪೌಡರು, ಅದ್ರದ್ದೊಂದು ಕೊಡ್ತೀವಿ. ಅದು ತ್ರೀ ಡೇಸ್ ತನಕನೂ ತ್ರೀ ಟು ಫೋರ್ ಡೇಸ್ ನಾವು ಕಂಟಿನ್ಯೂಸ್ ಕೊಡ್ಬೇಕು ಮೂರು, ಯಾಕಂದರೆ ಸ್ಟ್ರೆಂತ್ಗೋಸ್ಕರ, ಅವು ಸಣ್ಣ ಮರಿಗಳ ಸ್ಟ್ರೆಂತ್ಗೋಸ್ಕರ ಅದು ಕೊಡ್ತೀವಲ್ಲ. ನಾನು ಆಲ್ಮೋಸ್ಟು ಒಂದು ಟ್ವೆಂಟಿ ಡೇಸ್ ತನಕನೂ ಡೈಲಿ ಒಂದು, ನಾನು ಇಲ್ಲೇ ಇರೋದ್ರಿಂದ, ಫ್ಯಾಮಿಲಿ ಇಲ್ಲೇ ಇರೋದ್ರಿಂದ ಫೋರ್ ಟು ಫೈವ್ ಟೈಮ್ಸ್ ನಾನು ಯಾವಾಗಲೂ ಬಂದು ವಿಸಿಟ್ ಮಾಡ್ತಾ ಇರ್ತೀನಿ, ಒಳಗಡೆ ಬರ್ತಾ ಇರ್ತೀನಿ, ಯಾವಾಗಲೂ ಬಂದು ನೋಡ್ತಾ ಇರ್ತೀನಿ ನೋಡ್ತಾ ಇರ್ತೀನಿ ಏನಾದರೂ ಯಾವ್ದಾದ್ರು ಮರಿ ಸ್ವಲ್ಪ ಡಲ್ ಇದೆಯಾ, ಆ್ಯಕ್ಟಿವ್ ಆಗಿದ್ಯಾ ಮರಿಗಳು, ಆ್ಯಕ್ಟಿವ್ ಆಗಿ ಇದೆಯಾ, ಡಲ್ ಇದೆಯಾ, ಏನಾದ್ರು ಪ್ರಾಬ್ಲಮ್ ಇದೆಯಾ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಡೈಲಿ ಒಂದು ಟ್ವೆಂಟಿ ಡೇಸ್ ತನಕ ಒಂದು ತ್ರೀ ಟೈಮ್ಸು ಫೋರ್ ಟೈಮ್ಸ್ ಆದ್ರೂ ಬಂದು ಬಂದು ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇರ್ತೀನಿ.
ಬರ್ತಾ ಇರ್ತೀರಿ ಬರ್ತಾ ಇರ್ತೀರಿ ನೋಡ್ತಾ ಇರ್ತೀರಿ. ಹ್ಞೂ
ಟ್ವೆಂಟಿ ಡೇಸ್ ಆದಮೇಲೆ ಏನಿಲ್ಲ, ರೆಗ್ಯುಲರಾಗಿ ನಾವು ಡೈಲಿ ಫೀಡ್ ಕೊಡಲೇಬೇಕು. ನಾನು ಬೆಳಗ್ಗೆ ಸಾಯಂಕಾಲ ಆ ಟೈಮ್ ನಾನು ನೋಡ್ಕೊತೀನಿ ಟ್ವೆಂಟಿ ಡೇಸ್ ಆದಮೇಲೆ.
ಓಕೆ ಸರ್, ಈ ಮೆಡಿಸಿನ್ ಎಲ್ಲ ಕೊಡ್ತೀರಾ ಅಂತ ಹೇಳಿದ್ರಲ್ವಾ, ಏನು ಥರಲ್ಲಿ ಕೊಡ್ತೀರಾ ನೀವು?
ಹೌದು ಸರ್, ಇದು ಡ್ರಾಪ್ ಬಂದು ಹೈ ಡ್ರಾಪ್ ಬರುತ್ತೆ ಕಣ್ಣಿಗೆ. ಅದು ಒಂದು ಸ್ಟಾರ್ಟಿಂಗ್ ಒಂದು ಬಿ ಒನ್ ಅಥವಾ ಎಫ್ ಒನ್ ಅಂತ ಒಂದು ಬರುತ್ತೆ, ಸೆವೆನ್ ಡೇಸ್ ಅದು. ನೆಕ್ಸ್ಟ್ ಫೋರ್ಟೀನ್ ಡೇಸ್ದು ಬಂದು I B D ಅಂತ ಬರುತ್ತೆ, ಅದು ಕಣ್ಣಿಗೆ. ಫಾರ್ ಎಕ್ಸಾಂಪಲ್ ನಾವು ಫಸ್ಟ್ ಡ್ರಾಪ್ ಬಂದು ಸೆವೆನ್ ಡೇಸ್ದು ರೈಟ್ ಸೈಡ್ ಐಸ್ ಕೊಟ್ಟರೆ, ನೆಕ್ಸ್ಟು ಸೆಕೆಂಡ್ ಡ್ರಾಪ್ ಬಂದು ನಾವು ಲೆಫ್ಟ್ I ಕೊಡಬೇಕಾಗುತ್ತೆ. ಮತ್ತೆ ಮೂರನೇದು ಬಂದು ಲಸೋಟ ಅಂತ ಬರುತ್ತೆ, ಅದು ಲಾಸ್ಟ್ ಒನ್ I drop, ಅದು ಟ್ವೆಂಟಿ ಒನ್ ಡೇಸ್ಗೆ ಒಂದು ಕೊಡೋದು. ಅದನ್ನು ಬಂದು ನಾವು ಆಪೋಸಿಟ್, ಈಗ ರೈಟ್ ಕೊಟ್ಟರೆ ಫಸ್ಟ್ ರೈಟ್ I ಕೊಟ್ಟರೆ ಮತ್ತು ಲೆಫ್ಟ್ ಕಣ್ಣಿಗೆ ಇನ್ನೊಂದು ಡ್ರಾಪ್ ಕೊಡೋದು, ಮತ್ತು ಟ್ವೆಂಟಿ ಒನ್ ಡೇಸ್ ರೈಟಿಗೆ ಕೊಡೋದು, ಅದು ತ್ರೀ ಡೇಸ್ ಒಂದು ಕೊಡೋದು.
ಓಕೆ
ಫಸ್ಟ್ ಐಸ್ ನಾನು ಎಲ್ಲದಕ್ಕೂ ಆಲ್ಮೋಸ್ಟ್ ನೈಟ್ ಟೈಮೇ ನಾವು I drop ಹಾಕೋದು. ನೈಟ್ ಟೈಮ್ ಹಾಕೋದ್ರಿಂದ ಏನಾಗುತ್ತೆ, ನಾವು ಒಂದೊಂದಾಗಿ ಹಿಡ್ಕೊಂಡೇನೆ ರೈಟ್ ಸೈಡ್ ಕಣ್ಣಿಗೆನೆ ಒಂದೊಂದು ಡ್ರಾಪ್ ಹಾಕಿ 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 ಶಿಫ್ಟ್ ಮಾಡ್ತಾ ಇರ್ತೀವಿ ಪಕ್ಕಕ್ಕೆ.
ಅಂದರೆ
ಈಗ ಫಾರ್ ಎಕ್ಸಾಂಪಲ್ ಇದು ರೈಟ್ ಸೈಡ್ ಬರುತ್ತೆ ಐಸು. ಫಸ್ಟ್ ಇದಕ್ಕೆ ಎಲ್ಲದಕ್ಕೂ ಒಂದೇ ರೈಟ್ ಸೈಡ್, ರೈಟ್ ಸೈಡ್ಗೆ ನಾವು ಡ್ರಾಪ್ ಹಾಕೋದು.
ಓಕೆ.
ನೆಕ್ಸ್ಟ್ ಡೇ ಬಂದು ಲೆಫ್ಟ್ಗೆ ಹಾಕೊತೀನಿ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಸೆವೆನ್ ಡೇಸ್ ಆದಮೇಲೆ ಫೋರ್ಟೀನ್ ಡೇಸ್ದು ಲೆಫ್ಟ್ಗೆ ಹಾಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಟ್ವೆಂಟಿ ಒನ್ ಡೇಸ್ದು ಬಂದು ಮತ್ತೆ ರೈಟ್ ಸೈಡ್ಗೆ ಹಾಕ್ತೀವಿ I drop ಕಣ್ಣಿಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ನಮ್ಮದು ಕಾಟನ್ ಬಾಕ್ಸ್ಗಳಿವೆ, ಅದನ್ನಿಟ್ಟು ನಾವು ಒಂದು ಸೈಡ್ಗೆಲ್ಲ ಸೇರಿಸಿ ಡಿವೈಡ್ ಮಾಡ್ಕೊತೀನಿ. ಡಿವೈಡು ಆ ಕಡೆಯಿಂದ ಹಿಡಿದು ಹಿಡಿದು ಒಂದೊಂದಾಗಿ I drop ಹಾಕೊಂಡು ಈ ಕಡೆಗೆ ನಾನು ಶಿಫ್ಟ್ ಮಾಡ್ಕೊತೀನಿ. ಅದಾದಮೇಲೆ ಎಲ್ಲ ಕಂಪ್ಲೀಟ್ ಆದಮೇಲೆ ಓಪನ್ ಓಪನ್ ಮಾಡಿ ಬಿಟ್ಬಿಡ್ತೀನಿ ಎಲ್ಲ.
ನೀವು ಒಬ್ಬರೇ ಹಾಕುವಂಥದ್ದು?
ಹಾಂ, ಆಲ್ಮೋಸ್ಟ್ ನಾನು ಒಬ್ಬನೇ ಹಾಕೋದು. ಜೊತೆಗೆ ಯಾರಾದರೂ ಇರ್ತಾರೆ, ನನ್ನ ತಮ್ಮ ಹೆಲ್ಪ್ಗೆ ಇರ್ತಾರೆ, ಯಾಕೆ ಹಿಡ್ಕೊಡ್ಬೇಕಲ್ಲ.
ಹೆಲ್ಪ್ಗೆ? ಹ್ಞೂ ಹ್ಞೂ
ಹಿಡ್ಕೊಳ್ಳೋದ್ರಿಂದ ಒಬ್ಬನೇ ಆದರೆ ಸಾಕಾಗುತ್ತೆ ಸರ್. ಒಂದು ಸಾವಿರ ಮರಿ ನಾನು ಡ್ರಾಪ್ ಆಗ್ತಿದೆ ಅಂದರೆ ಒಂದು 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 ಕಾಲು ಗಂಟೆ ಒಬ್ಬ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು.
ಓಕೆ
ಒಂದು ಸಾವಿರ ಮರಿಗೆ ಒಂದು ಒಂದು ಕಾಲು ಗಂಟೆಲೆಲ್ಲ ಹಾಕಿ ತೀರಿಸ್ಬಿಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಹೌದು
ಸರ್, ಈ ಕೋಳಿಗಳಿಗೆ ಎಷ್ಟು ದಿನಗಳಾಗಿದೆ, ಎಷ್ಟು ದಿನ ಆಗಿದೆ?
ಸರ್, ಇದು ಇವಾಗ ಕರೆಕ್ಟಾಗಿ ಟ್ವೆಂಟಿ ನೈನ್ತ್ ಡೇ ಸರ್, ಇದು Twenty ninth day ಇದು
Twenty ninth. ಫೀಡೆಲ್ಲ ಏನು ಕೊಡ್ತೀರಾ ಸರ್ ನೀವು ಈ ಮರಿಗಳಿಗೆ?
ಸರ್. ಇದು ಇವಾಗ ನೋವಾ ಅಂತ ಇದೆ ಫೀಡ್ಸು, ಮಳವಳ್ಳಿಯಿಂದ ನಾವು ತರಿಸ್ತೀನಿ. ಈಗ ಆಲ್ಮೋಸ್ಟ್ ನನಗೀಗ ಒಂದು ಇಪ್ಪತ್ತೈದು ಬ್ಯಾಗು ನಾನು ಸಣ್ಣ ಮರಿಗೆ ಅಂತ ತರಿಸಿರೋದು. ಇಲ್ಲಿ ತನಕ ಒಂದು ತರ್ಟಿ ಡೇಸ್ ತನಕ ಈಗ ಒಂದು ಏಳು ಬ್ಯಾಗ್ ಏನೋ ಮೇದಿದೆ ಸರ್.
ಓಕೆ
ಈಗಿರೋ ಇಪ್ಪತ್ತೈದು ಬ್ಯಾಗ್ ಆಲ್ಮೋಸ್ಟ್ ನನಗೆ ಇನ್ನೂ ಒಂದು ತಿಂಗಳು ಬರುತ್ತೆ, ಇನ್ನೂ ಒಂದು ತಿಂಗಳು ಬರುತ್ತೆ
ಓಕೆ. ಎಷ್ಟು ನಿಮಗೆ ಖರ್ಚು ಬೀಳ್ತಿದೆ ಸರ್ ತಿಂಡಿಗೆನೆ?
ಸರ್. ಈಗ ಫೀಡ್ಸ್ಗೆ ನನಗೆ ಏಳು ಬ್ಯಾಗ್ ಇವತ್ತು ತರ್ಟಿ ಡೇಸ್ ತನಕ ಏಳು ಬ್ಯಾಗ್ ಮೇಯುತ್ತೆ ಮೇಯುತ್ತೆ ಅಂದರೆ ಒಂದು ಬ್ಯಾಗ್ ಬಂದು ಪ್ರೀ ಸ್ಟಾರ್ಟ್ರು ಮತ್ತು ಸ್ಟಾರ್ಟ್ರ್ ಅಂತ ಎರಡು ಥರ ಬರುತ್ತೆ.
ಹ್ಞೂ
ಸಣ್ಣ ಮರಿಗೆ ಪ್ರೀ ಸ್ಟಾರ್ಟ್ರ್ ಬರುತ್ತೆ. ಆ ಪ್ರೀ ಸ್ಟಾರ್ಟ್ರ್ ಬಂದು ಎರಡು ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ ಒಂದು ಬ್ಯಾಗ್ಗೆ.
ಓಕೆ.
ಆಲ್ಮೋಸ್ಟ್ ಏಳು ಬ್ಯಾಗ್ ಅಂತಂದರೆ ನನಗೆ ಒಂದು ಹದಿನೈದರಿಂದ ಹದಿನಾರು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಒಂದು ತಿಂಗಳಿಗೆ ಎಂಟುನೂರು ಮರಿಗೆ.
ಖರ್ಚು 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 ಬೀಳುತ್ತೆ.
ಎಲ್ಲ ಸೇರಿ ಮರಿಯಿಂದ ಹಿಡಿದು ನನಗೆ ಇವತ್ತು ಇವತ್ತನ್ನ ಇದು ತಗೊತೀನಿ ಅಂತಂದರೆ ತರ್ಟಿ ಡೇಸ್ ತನಕ ಒಂದು ಮರಿಗೆ ಎಪ್ಪತ್ತು ರೂಪಾಯಿ ಏನೋ ಬೀಳುತ್ತೆ ಸರ್ ಖರ್ಚು.
ಮತ್ತು ಅವ್ರ ಹತ್ರ ನೀವು ಎಪ್ಪತ್ತು ರೂಪಾಯಿ.
ಟ್ರಾನ್ಸ್ಪೋರ್ಟೇಷನು, ಮರಿ, ಫುಡ್ ಕಾಸ್ಟ್ ಎಲ್ಲ ಸೇರಿ ಒಂದು ತಿಂಗಳಿಗೆ ಅರವತ್ತೈದರಿಂದ ಎಪ್ಪತ್ತು ರೂಪಾಯಿ ನಂಗೆ ಕಾಸ್ಟ್ ಬೀಳುತ್ತೆ.
ಹ್ಞೂ ಓಕೆ ಹ್ಞೂ ಖರ್ಚು ಬೀಳುತ್ತೆ ಸರ್. ಮರಿಗಳಲ್ಲಿ ಸರ್ ಏನಾರ ಕಾಯಿಲೆ ಬರುವಂಥದ್ದು?
ಕೆಲವೊಂದು ಸರಿ ಇವು ಓಡಾಡ್ಕೊಂಡು ತುಳಿದಾಡ್ಕೊಂಡು ಸಾಯೋಂಥ ಚಾನ್ಸಸ್ಗಳಿರುತ್ತೆ.
ಹ್ಞೂ ಓಕೆ
ನೈಟ್ ಟೈಮು ನಾವು ಎನಿ ಟೈಮ್ ನೋಡಿದ್ರು ಏನಾಗುತ್ತೆ, ಗುಂಪಲ್ಲಿ ಮಲಗಬೇಕಾದ್ರೆ ಕೆಲವೊಂದು ಸರಿ ಒಂದೊಂದು ಸ್ಟಾರ್ಟಿಂಗು ಒಂದು ಐದು ಮರಿ ಆರು ಮರಿ ಈ ಥರ ಒಂದು ಒಂದು ಟೂ ಟು ತ್ರೀ ಡೇಸಲ್ಲಿ ಹೊರಟೋಗುತ್ತೆ. ಅದಾದಮೇಲೆ ಏನಂದರೆ ಕಾಮನ್ ಒಂದು ಜ್ವರ ಥರ ಬರುತ್ತೆ ಇವಕ್ಕೆ.
ಹ್ಞೂ ಹ್ಞೂ
ಸ್ವಲ್ಪ ಮೇವು ತಿನ್ನಲ್ಲ, ಮುದ್ರಕೊಂಡು ಕೂತ್ಕೊಳ್ಳೋದು, ನಿಶಕ್ತಿ ಥರ ಇರೋದು, ಆ ಥರ ಬರುತ್ತೆ. ಆ ಥರ ಇತ್ತು ಅಂದರೆ ಇಮ್ಯುನೋ ಕೇರ್ ಬರುತ್ತೆ, ಅಥವಾ ಪ್ರಿಫರ್ ಆ್ಯಂಟಿಬಯೋಟಿಕ್ ಬರುತ್ತೆ ಪೌಡರು. ಅದು ಆ್ಯಂಟಿಬಯೋಟಿಕ್ ಕೊಡ್ತೀನಿ. ಆಲ್ಮೋಸ್ಟ್ ಒಂದು ಒನ್ ಡೇಸ್ಗೆಲ್ಲ ನನಗೆ ರಿಕವರ್ ಬಂದ್ಬಿಡುತ್ತೆ ಮರಿಗಳು.
ಯಾವುದ್ರಲ್ಲಿ ಕೊಡ್ತೀರಾ ನೀವು ಆ್ಯಂಟಿಬಯೋಟಿಕಲ್ಲಿ?
ವಿತ್ ವಾಟ್ರಿಗೆ ಮಿಕ್ಸ್ ಮಾಡಿಬಿಡ್ತೀನಿ ಸರ್.
ವಾಟರ್ಗೆ?
ವಾಟ್ರಿಗೆ ಅದು ಒಂದು ಗ್ರಾಮ್ ಪರ್ ಒನ್ ಲೀಟ್ರಿಗೆ ಬರುತ್ತೆ ಅದು.
ಹ್ಞೂ ಹ್ಞೂ
ಅದನ್ನು ಆಲ್ಮೋಸ್ಟ್ ನಾನೀಗ ಇವೆಲ್ಲ ಸೇರಿ ಒಂದು ಇದು ಎಂಟು ಲೀಟ್ರ್ can ಬರುತ್ತೆ. ನಲವತ್ತು ಲೀಟ್ರು ಅಂತಂದರೆ ಒನ್ ಟೈಮ್ಗೆ ನಲವತ್ತು ಗ್ರಾಮ್ ಹಾಕಿ ನಾನು ಒಂದು ಸರಿ ಬಿಟ್ಬಿಡ್ತೀನಿ. ಒನ್ ಡೇ ಕುಡಿದು ಖಾಲಿ ಮಾಡ್ತವೆ ಇವೆಲ್ಲ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಎರಡು ತಿಂಗಳ ಮೇಲ್ ಮರಿಗಳಾದರೆ ತುಂಬ ರೋಗಗಳೇನು ಬರಲ್ಲ ಸರ್.
ಓಕೆ
ನಮಗೆ ಇರೋದೇನೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಒಳಗಡೆ ಏನು ಕಾಪಾಡ್ಕೊತೀವಲ್ಲ ಅಷ್ಟರೊಳಗಡೆ ಸ್ವಲ್ಪ ಪ್ರಾಬ್ಲಮ್ ಬಿಟ್ಟು ಟ್ವೆಂಟಿ ಡೇಸ್ ಮೇಲೆ ನನಗೆ ಇದುವರೆಗೂ ರೋಗ ಬಂದು ಸತ್ತಿರೋ ಇದನ್ನ ಇಲ್ಲ ನನಗೆ.
ಓಕೆ ಐದು ಬ್ಯಾಚಲ್ಲೂ ಒಂದು ಟೈಮು ಈ ಥರ ಆಗಿದೆ ಒಂದು.
ಮೈಸೂರು ನಾಟಿ ಒನ್ ಟೈಮು ನಾನು ದಪ್ಪ ಕೋಳಿ ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಒಳಗಡೆ ನಾನು ಪ್ರಾಬ್ಲಮ್ ಬಂದಿರೋದೇ ಹೊರತು ಅದ್ರ ಮೇಲೆ ಒಂದು ಕೋಳಿನೂ ಪ್ರಾಬ್ಲಮ್ ಬರಲ್ಲ, ರೋಗ ಅನ್ನೋದೇ ಬರಲ್ಲ.
ಓಕೆ
ಆ ಟೈಮಲ್ಲಿ ಏನೋ ಒಂಥರ ನಿಮಗೆ ಗ್ವಾರ ಥರ ಬರುತ್ತೆ, ಕಣ್ಣು ಕಣ್ಣೆಲ್ಲ ಮುಚ್ಕೊಂಡು ಅದೆಲ್ಲ ಬರುತ್ತೆ.
ಹ್ಞೂ ಹ್ಞೂ
ಅದೇನು ಪ್ರಾಬ್ಲಮ್ ಏನು ಬರಲ್ಲ, ಅದು ಆಟೋಮೆಟಿಕಲಿ ಕ್ಲಿಯರ್ ಆಗುತ್ತೆ ಅದು.
ಹ್ಞೂ ಹ್ಞೂ ಎಷ್ಟು ಟೈಮ್ ತಿಂಡಿ ಹಾಕ್ತೀರಾ?
ಸರ್ ನಾನು ತ್ರೀ ಡೇಸ್ ಹಾಕ್ತೀನಿ, ತ್ರೀ ಡೇಸ್ ಒನ್ಸ್.
ತ್ರೀ
ಈಗ ಹತ್ತು ಬಾಕ್ಸ್ಗೆ ಇದಕ್ಕೆ ಕೊಟ್ಟಿದ್ದು ಅಡ್ನಸ್ಟ್ ಹಾಕಿದ್ದೀನಿ, ಇವತ್ತೊಂದು ತನಕ ಇದೆ.
ಹ್ಞೂ ಅಂದರೆ ಫುಲ್ ಹಾಕ್ಬಿಡ್ತೀರಾ?
ಫುಲ್ ಹಾಕ್ಬಿಡ್ತೀನಿ, ಒಂದು ಬ್ಯಾಗ್ ಪೂರ್ತಿ ಹಿಡಿಯುತ್ತೆ ಎಲ್ಲ. ನಾನು ಒಂದು ಬ್ಯಾ ಒಂದು ಬ್ಯಾಗ್ ಹಾಕ್ತಾ ಅಂತಾರೆ ಪೂರ್ತಿ ಕಂಪ್ಲೀಟ್ ತ್ರೀ ಡೇಸ್ ತನಕ ಮೇಯ್ತದೆ.
ಹ್ಞೂ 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 ತ್ರೀ ಡೇಸ್ ಹಾಕುವಷ್ಟಿಲ್ಲ ಏನು?
ಹೌದು, ಇನ್ನೇನು ಹಾಕಂಗಿಲ್ಲ.
ಓಕೆ ಸರ್, ನೀವು ಮೊಟ್ಟೆ ಪರ್ಪಸ್ಗೋಸ್ಕರ ಸಾಕ್ತಿರುವಂಥದ್ದಾ ಇಲ್ಲ ಮಾಂಸಕ್ಕೋಸ್ಕರ?
ಮಾಂಸಕ್ಕೋಸ್ಕರ ಮಾಡ್ತಾ ಇರೋ ಸರ್, ಮಾಂಸಕ್ಕೋಸ್ಕರ ಸರ್.
ಮಾಂಸಕ್ಕೋಸ್ಕರ. ಇದರಲ್ಲೂ ಮೊಟ್ಟೆ ಮಾಡಿಸ್ಬೋದಾ ಸರ್?
ಮಾಡಿಸ್ಬೋದು, ಮೊಟ್ಟೆನೂ ಮಾಡಿಸ್ಬೋದು. ನಾನು ಮಾಡಿಸ್ಬೇಕು ಅಂತ ಈ ಈ ಟೈಮ್ ಲಾಸ್ಟ್ ಬ್ಯಾಚಲ್ಲಿ ಇಟ್ಟಿದ್ದೆ, ಬಟ್ ಇದ್ರದ್ದು ಈಗ ಶಿಫ್ಟ್ ಮಾಡಬೇಕು ಅಂತ ಅದಕ್ಕೆ ಸಪ್ರೇಟ್ ಜಾಗ ಇಲ್ಲ ಅಂತ ಅಂದ್ಬಿಟ್ಟು ನಾನು ಇವಾಗ ರೀಸೆಂಟಾಗಿ ಕೊಟ್ಬಿಟ್ಟೆ ಅದನ್ನು. ಮೊಟ್ಟೆ ಆಗಿ ನಾನು ಲಾಸ್ಟ್ ಈಗ ಕೆಲವೊಂದು ಕೋಳಿಗಳು ಅದರಲ್ಲೂ ಇದೆ, ನಮ್ಮ ಮನೆ ಕೋಳಿಗಳ ಜೊತೆಗೇನೆ ಸೇರ್ಕೊಂಡಿದ್ದಾವೆ, ಒಂದೊಂದು ಯಾವ ಟೈಮ್ ಇದೆ, ಎಲ್ಲ ಮೊಟ್ಟೆ ಹಾಕ್ತವೆ, ಮರಿನೂ ಮಾಡುತ್ತವೆ, ಮರಿನೂ ಚೆನ್ನಾಗಿ ಸಾಕುತ್ತೆ. ಬಟ್ ನಾನು ಯಾವುದನ್ನು ಮೊಟ್ಟೆಗೆ ಅಂತ ಮಾಡಿಲ್ಲ ಅಷ್ಟೇ, ಕಂಪ್ಲೀಟು ಮಾಂಸಕ್ಕೇ ಕೊಟ್ಬಿಡ್ತೀನಿ ನಾನು ಟೂ ಡೇಸ್.
ಓಕೆ, ಎಲ್ಲ ಮಾಂಸಕ್ಕೆ. ಇಲ್ಲಿಗೆ ಶಿಫ್ಟ್ ಆದೇಟ್ಗೆ ಸರ್ ನೆಕ್ಸ್ಟ್ ಯಾವಾಗ ತರ್ತೀರಾ ಮರಿಗಳನ್ನ?
ಸರ್ ಅದು ಇನ್ನು ಒಂದು ತಿಂಗಳಾಗಬೇಕು.
ಹ್ಞೂ
ಒಂದು ತಿಂಗಳಾದಮೇಲೆ ನಾನು ಆ ಕಡೆ ಶಿಫ್ಟ್ ಮಾಡಿ ಒಂದು ತಿಂಗಳಾದಮೇಲೆ ಮತ್ತೆ ಇದಕ್ಕೆ ರೆಡಿ ಆಗುತ್ತೆ. ಈಗ ನಾನೀಗ ಶಿಫ್ಟ್ ಮಾಡಿದ್ಮೇಲೆ ಮತ್ತೆ ಇದು ಕ್ಲೀನ್ ಮಾಡಬೇಕು.
ಓಕೆ ಹ್ಞೂ ಹ್ಞೂ
ಇದು ಕ್ಲೀನಿಂಗ್ ಮಾಡಿದ್ಮೇಲೆ ನಾನು ಆರ್ಡ್ರ್ ಕೊಡ್ಬೇಕು, ಮಿನಿಮಮ್ ಟ್ವೆಂಟಿ ಡೇಸ್ ಬೇಕಾಗುತ್ತೆ, ಅಲ್ಲಿಗೆ ನನಗೆ ಮ್ಯಾನೇಜ್ ಆಗುತ್ತೆ
ಓಕೆ. ಮತ್ತೆ ಈಗ ಸರ್ ಇಲ್ಲಿ ನೀವು ಶಿಫ್ಟ್ ಮಾಡ್ದೇಟ್ಗೆ ಇದನ್ನ ಮತ್ತೆ ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀರಾ?
ಸರ್. ಕಂಪ್ಲೀಟ್ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ, ಕಂಪ್ಲೀಟ್ ಎಲ್ಲ ಕ್ಲೀನ್ ಮಾಡಿ ಇದಕ್ಕೆ ನಾನು B nine zero four medicine ಹೇಳಿದ್ನಲ್ಲ, ವಾಟರ್ can ಇರ್ಬೋದು, ಫೀಡರ್ ಇರ್ಬೋದು, ಎಲ್ಲನೂ ಅದರಲ್ಲಿ ಡಿಪ್ ಮಾಡಿ ಒಂದು ಫೈವ್ ಟು ಟೆನ್ ಮಿನಿಟ್ಸು ಉಣಿಸ್ತೀನಿ. ಅದಾದಮೇಲೆ ಬಿಸಿಲಲ್ಲಿ ಹಾಕಾದ್ಮೇಲೆ ಇದಕ್ಕೆ ಮತ್ತೆ ಎರಡು ಸರಿ ಮತ್ತೆ ಸ್ಪ್ರೇ ಮಾಡ್ತೀನಿ. ಅದನ್ನೇ ಬಿ ನೈನ್ ಜೀರೋ ಫೋರ್ ಅಂತ ಬರುತ್ತೆ, ಅದನ್ನೇ ಕಂಪ್ಲೀಟ್ ಸ್ಪ್ರೇ ಮಾಡ್ತೀನಿ. ಸ್ಪ್ರೇ ಮಾಡಿ ಒನ್ ವೀಕ್ ಆದಮೇಲೆ ಮರಿ ಬರೋದು ಒಂದು ಎರಡು ಮೂರು ದಿನ ಅಂತ ಅಂದ್ಬಿಟ್ಟು ನಾವು ಜೆಳ್ಳು ಹಾಕಿ ಪೇಪರೆಲ್ಲ ಹಾಕಿ ರೆಡಿ ಮಾಡ್ಕೋತೀವಿ.
ಸರ್, ಈಗ ಈಗ ಇಪ್ಪತ್ತೆಂಟು ದಿನ ಇಪ್ಪತ್ತೊಂಬತ್ತು ದಿನ ಅಂತ ಹೇಳ್ತಾ ಇದ್ದೀರಿ ಈ ಮರಿಗಳಿಗೆ ಎಲ್ಲ ಹೇಗಿದೆ ಸರ್ ಮರಿಗಳು?
ಹೌದು, ಟ್ವೆಂಟಿ ನೈನ್ ಡೇಸ್. ಹಾಂ, ಆರೋಗ್ಯವಾಗಿದೆ ಸರ್.
ಆರೋಗ್ಯವಾಗಿ?
ನಾನು ಇದು ಇನ್ನೂ ಒಂದು ಮರಿನೂ ಸತ್ತಿಲ್ಲ ನನಗೆ. ಸ್ಟಾರ್ಟಿಂಗು ನಾನು ಹೇಳಿದ್ನಲ್ಲ, ಸಣ್ಣ ಮರಿಲಿ ತುಳಿದಾಡ್ಕೊಂಡು ಈ ಥರ ಕೆಲವೊಂದು ಹೋಗುತ್ತವೆ. ಒಂದು ಒಂದು ಆರು ಮರಿನೇನೋ ಹೋಯ್ತು ಆ ಥರ ಅಷ್ಟೇ. ಅದು ಒಂದು ಫೈವ್ ಟು ಸಿಕ್ಸ್ ಡೇಸಲ್ಲಿ ಅಷ್ಟೇ. ಅದಾದಮೇಲೆ ಇದುವರೆಗೂ ಒಂದು ಮರಿನೂ ಸತ್ತಿಲ್ಲ, ಡೆತ್ ಆಗಿಲ್ಲ ಒಂದು. ಎಲ್ಲ ಆರೋಗ್ಯವಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಮರಿಗಳಿಗೆ. ಟೂ ಟು ತ್ರೀ ಟೈಮ್ಸ್ ಅಂತೂ ಡೈಲಿ ನಾವು ವಿಸಿಟ್ ಮಾಡ್ತಾ ಇರ್ತೀನಿ. ಇಲ್ಲಿ ಒಳಗಡೆ ಬಂದು ನೋಡಿಕೊಂಡೆ ಬೆಳಗ್ಗೆ ಅಂದ ನಾನು ಎದ ರೊಟೀನ್ ಇರೋದನ್ನೇ ಒಂದು ಐದೂವರೆ ಆರು ಗಂಟೆಗೆ ನಾವು ಎದ್ದೇಳೋದು. ಅಷ್ಟೊತ್ತು ತನಕ ನಾವು ಬಂದು ಒಂದ್ಸರಿ ನೋಡ್ಬಿಟ್ಮೇಲೆ ಇನ್ನು ಮಿಡ್ಲು ನೀರು ಹಾಕೋ ಟೈಮಲ್ಲಿ, ಫೀ ಫೀಡ್ಸ್ ಟೈಮಲ್ಲಿ ಡೈಲಿ ಒಂದು ಟೂ ಟು ತ್ರೀ ಟೈಮ್ಸ್ ಅಂತೂ ನೋಡ್ತಾ ಇರ್ತೀವಿ ಬಂದು.
ಓಕೆ, ಈಗ ಎರಡು ತಿಂಗಳು ಕೋಳಿಗಳು ಅಲ್ಲಿ ಇದೆಯಾ ಸರ್ ಅಲ್ಲಿ?
ಸರ್ ಇಲ್ಲ, ಖಾಲಿ ಆಗಿದೆ, ಖಾಲಿ ಆಗಿದೆ, ಕಂಪ್ಲೀಟ್ ಎಲ್ಲ ಖಾಲಿ ಆಗಿದೆ. ಈಗ ಈಗ ರೀಸೆಂಟ್ ಒಂದು ತ್ರೀ ಫೋರ್ ಡೇಸ್ ಆಯಿತು, ಲಾಸ್ಟು ಇತ್ತು ಅದು ಖಾಲಿ, ಒಂದು ನಲ್ವತ್ತರಿಂದ ಐವತ್ತು ಕೋಳಿನೇ ಇತ್ತು.
ಓಕೆ
ಮಾರ್ಕೆಟಿಂಗ್ ಎಲ್ಲ ಖಾಲಿ ಆಯಿತು ಅದೆಲ್ಲ. ಈಗ ಅದು ಕ್ಲೀನ್ ಮಾಡಿ ಇದನ್ನು ಶಿಫ್ಟ್ ಮಾಡಬೇಕು. ಜಳ್ಳೆಲ್ಲ ರೆಡಿ ಇದೆ, ಕ್ಲೀನ್ ಮಾಡಿ ಶಿಫ್ಟ್ ಮಾಡಬೇಕು. ನಮ್ಮ ಪ್ಯೂರ್ ನಾಡಿ ಮನೆ ಕೋಳಿಗಳು ಮಾತ್ರ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಅಲ್ಲಿ, ಹೊರಗಡೆ ಬಿಡ್ತಾ ಇಲ್ಲ ಅಷ್ಟೇ.
ಓಕೆ ಓಕೆ.